ನಮಸ್ತೆ. ಈ ನಮ್ಮ ದೇಶದಲ್ಲಿ ಈ ಕಾವಿ ಹಾಕೊಂಡಿದ್ದಾರೆ ನೋಡಿ, ಇವರೆಲ್ಲ ಸ್ಪಿರಿಚುವಲ್ ಟೆರರಿಸ್ಟ್ಗಳು ಇವರು. ಇವ್ರು ಯಾರು ನಿಜವಾಗ್ಲೂ ಇವ್ರು ಯಾರು ಬುದ್ಧನ ಫಾಲೋ ಮಾಡ್ತಾ, ಬುದ್ಧನ ಫಾಲೋಯರ್ಸ್ ಅಲ್ಲ ಇವ್ರು ಯಾರು. ಇವ್ರು ಯಾರು ಸ್ವಾಮಿ ವಿವೇಕಾನಂದನ ಫಾಲೋಯರ್ಸ್ ಅಲ್ಲ ಇವರು. ಇವ್ರು ಯಾರು ಅವ್ರಿಬ್ರದ್ದು ಬಿಡಿ, ಅಂಬೇಡ್ಕರ್ ಹೆಸರು ಹೇಳೋಕ್ಕೂ ಇವ್ರು ಯಾರು ಯೋಗ್ಯತೆ ಇಲ್ಲ ಇವರು. ಇವರೆಲ್ಲ ಏನು ಗೊತ್ತಾ, ಜಾತಿ ಹೆಸರು ಹೇಳ್ಕೊಂಡು ಟೆರರಿಸಮ್ಮು. ಈ ಟೆರರಿಸ್ಟ್ಗಳು ಯಾರು ಗೊತ್ತಾ? ಇದೇ ರಾಜಕಾರಣಿ, ಭ್ರಷ್ಟ ರಾಜಕಾರಣಿಗಳು. ಅವ್ರ ಹಿಂದ್ಗಡೆ ಬಕೆಟ್ ಇಟ್ಕೊಂಡು ಅವ್ರ ಹತ್ರ ಹಣ ಹಣ ತೂ ತೂ ಅನ್ಕೊಂಡು ಅವರು ಹೆಂದ್ಲು ಕಾಸ್ಗೆ ನಮ್ಮ ಜಾತಿನೂ ಟಿಕೆಟ್ ಕೊಡಿ, ನಿಮ್ಮ ಜಾತಿನೂ ಟಿಕೆಟ್ ಕೊಡಿ ಅನ್ಕೊಂಡು ಮಾಡ್ತಾ ಇರೋಂಥ ಕಾವಿ ಸ್ಯಾಫ್ರಾನ್ ಟೆರರಿಸ್ಟ್ಗಳು ಇವರು. ಇವರು ಸಮಾಜವನ್ನು ಉದ್ಧಾರ ಮಾಡೋ ಕೆಲಸ ಮಾಡ್ಬೇಕಿರೋದು. ಇವರು ಜನಗಳ ಪರ, ರಾಜಕಾರಣಿಗಳ ವಿರುದ್ಧ ನಮಗೆ ನ್ಯಾಯ ಕೊಡಿ, ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಏನಕ್ಕೆ ನಾವು ಸಾಮಾಜಿಕ ನ್ಯಾಯ ತಂದ್ರು ಅದಕ್ಕೆ ಮಾಡಿ ಅಂತ ಕೇಳಬೇಕು. ಅದನ್ನು ಬಿಟ್ಬಿಟ್ಟು ಅವ್ರ ಜೊತೆನೆ ಗುಲಾಮ್ಗಿರಿ ಮಾಡ್ಕೊಂಡು ಅವ್ರೆ. ಇವರೆಲ್ಲ ಸ್ಯಾಫ್ರಾನ್ ಟೆರರಿಸ್ಟ್ಗಳು. ಎರಡನೇದು, ಇದೇ ಇನ್ನೊಂದಷ್ಟು ಜನ ಸ್ವಲ್ಪ ಇಂಟೆಲೆಕ್ಚುಯಲ್ ಇರೋರು, ನಾವು ಸಮಾಜ ಸೇವೆ ಮಾಡ್ತೀವಿ, ನಾವು ಅದು ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತವ್ರೆ. ಸ್ವಾಮಿ, ಅದಕ್ಕೋಸ್ಕರನೇ ತಾನೇ ಸಂವಿಧಾನ ಮಾಡಿರೋ ಇರೋದು. ನಾವು 30% ಟ್ಯಾಕ್ಸ್ ಕಟ್ತಾ ಇರೋದು. 30% ಟ್ಯಾಕ್ಸು, 28% GST, ಪೆಟ್ರೋಲಲ್ಲಿ 60% ಟ್ಯಾಕ್ಸು, ಇರೋ ಬರೋತವೆಲ್ಲ ಕಿತ್ಕೊಂಡು ತಿಂತಾ ಇದ್ದೀರಲ್ಲ ಸ್ವಾಮಿ. ಒಂದು ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ ನಮ್ಮ ಪ್ರೈವೇಟ್ ಸೆಕ್ಟರಲ್ಲಿ ಇರೋರಿಗೆ. ಪ್ರೈವೇಟ್ ಸೆಕ್ಟರಲ್ಲಿ ಇರೋರಿಗೆ ಒಂದು ಚಿಕ್ಕದಾಗಿ ನಾಳೆ ಬೆಳಗ್ಗೆ ಕೆಲಸ ಫೈರ್ ಮಾಡ್ತಾನೆ. ಮೊನ್ನೆ ಅಮೆಝಾನ್ ಅವನು ಹೆಚ್ಚು ಕಮ್ಮಿ ಬೆಂಗಳೂರು ಒಂದೇ, ಬೆಂಗಳೂರು ಒಂದರಲ್ಲೇ 3,000ರಿಂದ 4,000 ಜನನ ಫೈರ್ ಮಾಡೋಣ ಲಾಸ್ಟ್ 3 ಇಯರ್ಸಲ್ಲಿ. ಎಲ್ಲೂ ನ್ಯೂಸೇ ಆಗಲಿಲ್ಲ ಇದು. ಅದೇ ಅಲ್ಲಿ ಯಾರೋ ಬಿಗ್ ಬಾಸ್ ಅಲ್ಲಿ ಯಾರೋ ಒಬ್ರು ರಾಜಕೀಯದ ವಿರುದ್ಧ ಮಾತಾಡ್ಬಿಟ್ರೆ ಬಿಗ್ ಬಾಸ್ ಕರ್ಕೊಂಬಂದ್ಬಿಡ್ತಾರೆ ಅವ್ರನ್ನ. ಇದು ನಮ್ಮ ಜರ್ನಲಿಸಮ್. ಜರ್ನಲಿಸಮ್ ಇದೆಯಲ್ಲ ಇದು, ಇವರು ದೊಡ್ಡ ಟೆರರಿಸ್ಟ್ಗಳು ಇವರು. ಇವ್ರನ್ನೆಲ್ಲ ವ್ಯವಸ್ಥೆನ ಇವತ್ತೇನಾದ್ರು ನಮ್ಮ ಅಂಬೇಡ್ಕರ್ ಬದುಕ್ಬಿಟ್ಟು ನೋಡ್ಬಿಟ್ಟಿದ್ರೆ ಪಾಪ ಅವ್ರು ಸುಸೈಡ್ ಮಾಡ್ಕೊಂಡ್ಬಿಡೋರು ಅನ್ಸುತ್ತೆ. ಆ ಥರ ದರಿದ್ರ ವ್ಯವಸ್ಥೆ ಇವತ್ತು. ಸಂವಿಧಾನ ಅಂತ ಏನು ಹೇಳ್ತಿರೋ, ಸಂವಿಧಾನ ಅಲ್ಲ ಸ್ವಾಮಿ ಇದು. ಅದರಲ್ಲಿರೋ ಲೂಪ್ ಹೋಲ್ಸ್ ಎಲ್ಲ ಇಟ್ಕೊಂಡು ಇವರು ರಾಜಕಾರಣಿಗಳು ಅವತ್ತಿನ ಕಾಲಕ್ಕೆ ನಡೀತಲ್ಲ ಅಸ್ಪೃಶ್ಯತೆ, ಅವತ್ತಿನ ಕಾಲಕ್ಕೆ ಮೊಘಲರು ಬಂದಿಲ್ಲಿ ದಾಳಿ ಮಾಡೋದ್ರಲ್ಲ, ಅದನ್ನ ಇವತ್ತು ಈ ಮುಂಡೆ ಮಕ್ಕಳು ಮಾಡ್ತಾ ಇದ್ದಾರೆ ಇವರು. ಇದು ಇಲ್ಲಿ ಯಾವ ಸಂವಿಧಾನನೂ ಇಲ್ಲ, ಯಾವ ರಿಪಬ್ಲಿಕ್ಕು ಇಲ್ಲ, ಎಲ್ಲ ಗುಲಾಮಗಿರಿ. ಅವತ್ತಿನ ಕಾಲಕ್ಕೆ ಹಿಂದಿನ ಈ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಯಾರ್ಯಾರು ಬೇಳೆ ಬೇಯಿಸ್ತಾ ಇದ್ದಾರೆ, ಇವರೆಲ್ಲ ಇಂಟೆಲೆಕ್ಚುಯಲ್ ಇಂಟೆಲಿಜೆಂಟ್ಗಳು ಇವರು. ಇವರು ದುಡ್ಡು ಮಾಡ್ಕೊಂತಿದ್ದಾರೆ. ಇವರು ರಾಜಕಾರಣಿಗಳು ಬಕೆಟ್ ಇಟ್ಕೊಂಡು ಬೇಳೆ ಬೇಯಿಸ್ಕೊಂಡು ದುಡ್ಡು ಮಾಡ್ಕೊಂಡು ಇವ್ರ ಹೆಂಡತಿ ಮಕ್ಕಳು ಚೆನ್ನಾಗವ್ರೆ. ಬಡವರು ಪಾಪ ಅಲ್ಲಿ ಬೀದಿಲಿ ಹೋಗಿ ಹೋರಾಟ ಮಾಡಿ ಚಾಕು ಚೂರಿ ಚುಚ್ಚಿಸ್ಕೊಂಡು ಸಾಯ್ತಾವ್ರೆ. ಬಡವ್ರಿಗೆ ಹೇಳ್ತೀನಿ ನೋಡಿ, ಬಡವರು ದಯವಿಟ್ಟು ನೀವು ಯಾರು ಕೂಡ ಯಾವ ರಾಜಕಾರಣದ ನಾಯಿ ಹಿಂದೆನೂ ನೀವು ಹೋಗಬೇಡಿ. ರಾಜಕಾರಣಿಗಳು ನಿಮ್ಮನೆ ಕೆಲಸ ಮಾಡೋಕ್ಕಿರೋರು ಅವರು, ನೀವು ಅವ್ರ ಮನೆ ಕೆಲಸ ಮಾಡೋಕ್ಕಲ್ಲ. ಅವ್ರು ಕೊಡೋ 500 ರೂಪಾಯಿ ದುಡ್ಡು ಇಸ್ಕೊಂಡು, ಅವ್ರು ಕೊಡೋ ಬಿರಿಯಾನಿ ಇಸ್ಕೊಂಡು, 8 PM ಎಣ್ಣೆ ಕುಡಿದ್ಬಿಟ್ಟು ನಿಮಗೆ ಇರೋ ಸ್ವಾತಂತ್ರ್ಯವನ್ನು ನೀವು ಮಾರ್ಕೊಂಡಿರೋಂಥ ಮೂರ್ಖರು. ನಾವು ಜನಗಳು ನನ್ನ ಸೇರಿಸ್ದಂಗೆ ನಮ್ಮ ಚಪ್ಪಲಿ ನಾವು ಹೊಡ್ಕೋಬೇಕು. ರಾಜಕಾರಣಿಗಳಿಗೆ ಬೈದ್ರೆ ಏನು ಉಪಯೋಗ ಇಲ್ಲ. ಫಸ್ಟ್ ನಾವು ಬದಲಾಗಬೇಕು. ನಾವು ಬದಲಾಗದ ಹೊರತು ಈ ಸಮಾಜದಲ್ಲಿ ಏನೂ ಸರಿಯಾಗಲ್ಲ. ಯಾಕೆ ಅಂದರೆ ಎಲ್ಲದರ ಮೂಲ ನಾವೇ. ನಾವು ಮೊದಲು ಬದಲಾಗ್ರಿ, ನಾವು ಮೊದಲು ಬದಲಾಗ್ರಿ. ನಮ್ಮ ಮಹಾನ್ ಮಹಾತ್ಮರಂಥ ಬುದ್ಧರಂಥವ್ರು ಹುಟ್ಟಿದಂಥ ದೇಶ ಇದು. ಸ್ವಾಮಿ ವಿವೇಕಾನಂದರು ಹುಟ್ಟಿ ಹೋದಂಥ ದ್ವೇಷ, ಅಂಬೇಡ್ಕರ್ ಅಂತ ಮಹಾಜ್ಞಾನಿ ಹುಟ್ಟಿ ಹೋದಂಥ ದೇಶ ನಮ್ಮದು. ಇವತ್ತು ಅವ್ರ ಹೆಸರು ಹೇಳ್ಕೊಂಡು ದ್ವೇಷ ರಾಜಕಾರಣಗಳು ಮಾಡ್ಕೊಂಡು ಜಾತಿ ಜಾತಿಗೆ ತಂದಿಟ್ಟು ಬೇಳೆ ಬೇಯಿಸ್ಕೊಂಡು ದರಿದ್ರ. ಆ ವೇದ ಉಪನಿಷತ್ ಕಾಲದಲ್ಲಿ ಏನೋ ಇತ್ತಲ್ಲ, ಅವತ್ತು ಪ್ರಕೃತಿ ಚೆನ್ನಾಗಿತ್ತು ಅಟ್ಲೀಸ್ಟು. ಅವತ್ತು ಜಾತಿ ಇತ್ತು, ಮನುಷ್ಯಂಗೆ ಜಾತಿ ಬೇಕೇ ಬೇಕು, ಜಾತಿ ಇಲ್ದೇ ಮನುಷ್ಯ ಬದುಕಕ್ಕಾಗಲ್ಲ. ಯಾಕೆಂದ್ರೆ ಆ ಸಮಾಜದಲ್ಲಿ ನಮ್ಮದು ತಮ್ಮದು ಅಂತ ಈಗ ಕಾಡಲ್ಲಿ ಹೆಂಗೆ ಜಿಂಕೆ ಅನ್ನೋದು ಒಂದು ಪ್ರಾಣಿ ಇದೆ, ಹುಲಿ ಅನ್ನೋದು ಒಂದು ಪ್ರಾಣಿ ಇದೆ, ಆನೆ ಅನ್ನೋದು ಹಂಗೆ ಹೆಂಗಿದೆ, ಹಂಗೆ ಮನುಷ್ಯನಲ್ಲೂ ಮನುಷ್ಯ ಎಲ್ಲರೂ ಒಂದೇ. ಬಟ್ ಅವನೊಳಗಡೆ ಅವನನ್ನು ರೆಕಗ್ನೈಸ್ ಮಾಡೋಕ್ಕೆ ಸಮುದಾಯಗಳು ಬೇಕು, ಕಮ್ಯುನಿಟಿಗಳು ಬೇಕು. ಅದು ಮೇಲು ಕೀಳನ್ನ ಡಿಸೈಡ್ ಮಾಡೋದಲ್ಲ. ಬಟ್ ಆದರೆ ಆ ಮನುಷ್ಯನ ಹ್ಯಾಬಿಟ್ಸ್ಗಳು, ಆ ಮನುಷ್ಯ ಮಾಡೋವಂತಹ ಕೆಲಸಗಳು ಅವನನ್ನ ಯಾವ ಒಂದು ಲೆವೆಲ್ಗೆ ಡಿಸೈಡ್ ಮಾಡ್ತವೆ ಹೊರತು ಅವನು ಹುಟ್ಟಿನಿಂದ ಅವ್ನು ಮಾಡಲ್ಲ. ಇಲ್ಲಿ ನೋಡಿ, ನಮ್ಮ ಇಂದ್ರಿಯಗಳನ್ನ ಸುಖಕ್ಕೆ ಹೇಲು ಎಕಡ ತಿನ್ನೋದು, ನಾಯಿಗಳು ತಿನ್ನೋ, ಹಂದಿಗಳು ತಿನ್ನೋ ವಸ್ತುಗಳು ತಿನ್ನೋದಿಲ್ಲಿ ಆದಿ ಬೀದಿಲಿ ಗಲಾಟೆ ಮಾಡೋದು, ಜಗಳ ಮಾಡೋದು, ನಮ್ಮ ಜಾತಿ ಅವ್ರ ಮೇಲೂ ಇವ್ರು ಕೇಳುವಂಥ 2000, 3000, 250 ವರ್ಷದ ಹಿಂದೆ ನಡೆದಿರೋದನ್ನ ಹೇಳ್ಕೊಂಡು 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 ಪುಂಕೊಂಡು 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 ಜನಗಳು ಮೋಸ ಮಾಡೋದು. ಇವತ್ತು ನಡೀತಿರೋದು ಮಾತಾಡೋಕೆ ಯಾವನಿಗೂ ಇಲ್ಲ ಯೋಗ್ಯತೆ, ಯಾವನಿಗೂ ಒಳಗಡೆ ಇಲ್ಲ. ಅದು ಎಲ್ಲ ಹಳೇದು ಬೇಕಾದ್ರೆ ಹೇಳಿ, 200 ವರ್ಷದ ಹಿಂದೆ ಆಗಿರೋದು, 300 ವರ್ಷದ ಹಿಂದೆ ಆಗಿರೋದು, 800 ವರ್ಷದ ಹಿಂದೆ ಆಗಿರೋದು, 2000 ವರ್ಷದ ಹಿಂದೆ ಆಗಿರೋದು, ಇದನ್ನ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೆ ಬೆಳೆ ಬೇಯಿಸ್ಕೋತಾವ್ರ ಹೊರತು ಇವತ್ತಿಗೆ ಏನು ಬೇಕು, ಇವತ್ತಿಗೆ ಪ್ರಕೃತಿ ಬೇಕು. ಇವತ್ತು ನೋಡ್ರಿ, ಇದೇ ರಾಜಕಾರಣದ ಅಸ್ಪೃಶ್ಯತೆ ಗುಲಾಮಗಿರಿ ಪದ್ಧತಿನಲ್ಲಿ ಭಾರತ ಇನ್ನೆಲ್ಲಿಲ್ದಂಗೆ ಎಕ್ಕುಟ್ಟೋಗೈತೆ, ಮರಗಳಿಲ್ಲ. ಮೊನ್ನೆ ಆ ಝೀರೋದಾ ಕಂಪ್ನಿ ಫೌಂಡರ್ಸ್ ಯಾರನ್ನೋ ಒಬ್ಬನ ಲಾಂಗಿಚುವಿಟಿ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಕ್ಕೆ ಕರೆಸ್ತಾರೆ. ಅವನು ಚಪ್ಪಲಿ ಹೊಡೆದಂಗೆ ಹೊಡೆದ್ಬಿಟ್ಟು ಎದ್ದೋಯ್ತಾರೆ, ಏರ್ ಕ್ವಾಲಿಟಿ ಇಂಡೆಕ್ಸ್ ಹಿಂಗೈತೆ ನಿಮ್ಮ ಮುಂಬೈಯಲ್ಲಿ ಅಂತ. ಇದನ್ನ ಯಾರೂ ನೋಡಲ್ಲ. ಒಂದು ದಿವಸಲ್ಲಿ ಬಂದು ಯಾರೋ 3 ದಿನ ಹಾಕಿದ್ರು ಹೋದ್ರು. ಈ ಥರ ಪರಿಸ್ಥಿತಿ ಇದೆ. ಪ್ರಕೃತಿನ ಉಳಿಸ್ಕೊಳ್ರಿ. ಪ್ರಕೃತಿನ ಉಳಿಸ್ಕೊಂಡ್ರೆ ನೀವು ದುಡ್ಡು ಗಿಡ್ಡು ಏನು ಏನು ಬೇಕಾದ್ರೆ ಸಂಪಾದನೆ ಮಾಡ್ರಿ ಸ್ವಾಮಿ. ಈ ಕ್ಷಣಕ್ಕೆ ಬೇಕಿರೋದೇನು? ಉಸಿರಾಟ, ಉಸಿರಾಟ, ಗಾಳಿ. ಈ ಕ್ಷಣ ಏನೂ ಇಲ್ಲ, ಸಿಂಪಲ್ ಇಂಪಾರ್ಟೆಂಟ್ ಏನು? ಉಸಿರಾಟಕ್ಕೆ ಒಳ್ಳೆ ಆಕ್ಸಿಜನ್ ಬೇಕು. ಆಕ್ಸಿಜನ್ ಇಲ್ಲಾಂದ್ರೆ ಮುಗೀತು, ನೀವು ಸತ್ತೋಗ್ಬಿಡ್ತೀರಿ. ನೀವು ಬದುಕಿದ್ರೆ ತಾನೇ ಈ ರಾಜಕೀಯ, ಈ BMRCL, ಈ ಆಳು ಮೂಳು ಎಲ್ಲನೂ ಮಾಡೋಕ್ಕಾಗತ್ತೆ. ನೀವೇ ಬದುಕಿಲ್ಲ ಅಂದ್ರೆ ಇವು ಏನು ಸಂಪಾದನೆ ಮಾಡಿ ಎಷ್ಟು ಕೋಟಿ ಇಟ್ಕೊಂಡು ಏನು ಮಾಡ್ತೀರಿ? ಎಲ್ಲರೂ ಒಂದಿನ ಮಣ್ಣಿಗೆ ಹೋಗೋದು. ಈ ದೇಹ ಬಂದಿರೋದು ಮಣ್ಣಿಂದ. ಈ ದೇಹದಲ್ಲಿರೋ 75% ನೀರು. ಹಂಗಾದ ಮೇಲೆ ಯಾಕೆ ಹಿಂಗೆ ಕಿತ್ತಾಡ್ ಕಿತ್ತಾಡ್ ಸಾಯ್ತಾ ಇದ್ದೀರಿ ನೀವು? ಮೊದಲು ಮನುಷ್ಯಂಗೆ ಮಾನವೀಯತೆ, ಮಾನವೀಯತೆ ಅಂದ್ರೆ ಬರೀ ಮನುಷ್ಯ ಅಲ್ಲ. ಇವತ್ತು ನಾವು ಪ್ರಾಣಿ ಪಕ್ಷಿಗಳನ್ನ ನಾವು ಇವತ್ತು ಕಾಪಾಡ್ಕೋಬೇಕಾಗೈತೆ. ಇವತ್ತು ಜೇನು ನೊಣಗಳು ಕಾಣಿಸ್ತಾ ಇಲ್ಲ ಎಲ್ಲುವೆ, ಕಾಗೆಗಳು ಇಲ್ಲ ಸ್ವಾಮಿ. ಬೆಂಗಳೂರು ಅಂತ ಸಿಟಿಗಳಲ್ಲಿ ಕಾಗೆನ ಕಣ್ಣು ಕಾಣಿಸ್ತಾ ಇಲ್ಲ, ಗುಬ್ಬಚ್ಚಿ ಅಂತೂ ಇಲ್ಲವೇ ಇಲ್ಲ. ಇವರೆಲ್ಲ ಹೋದ್ರೆ ಸ್ವಾಮಿ ನೀವೇನು ಮಾಡ್ತೀರಿ? ಬದುಕಕ್ಕಾಗಲ್ಲ ನೀವು. ಅವೆಲ್ಲ ಪ್ರಕೃತಿನಲ್ಲಿ ಬ್ಯಾಲೆನ್ಸ್ ಆದರೆ ಮಾತ್ರ ಮನುಷ್ಯಂಗೆ ಉಳಿಗಾಲ. ಮನುಷ್ಯ ಎಷ್ಟು ವೀಕೆಸ್ಟ್ ಪ್ರಾಣಿನೋ ಅವ್ನ ಮೈಂಡ್ ಅಷ್ಟೇ ಸ್ಟ್ರಾಂಗ್ ಇದೆ. ಮೈಂಡ್ ಬಗ್ಗೆ ನೀವು ತಿಳ್ಕೊಬೇಕು, ಬುದ್ಧರ ಧ್ಯಾನಗಳನ್ನ ಕಲಿಬೇಕು, ಬುದ್ಧರ ಅವರ ಒಂದು ಟೀಚಿಂಗ್ಸ್ ಏನಿದೆ ಅದನ್ನು ಮತ್ತೆ ನಾವು ಈ ದೇಶಕ್ಕೆ ನಾವು ತರಬೇಕು. ಆಗ ಮಾತ್ರ ಒಂದು ಶಾಶ್ವತ ಪರಿಹಾರವನ್ನು ನಾವು ಈ ದೇಶದಲ್ಲಿ ಕಂಡುಕೋಬೋದು ಅಂತ ನಾನು ನನ್ನ ಕಳಕಳಿಯ ಮನವಿಯಾಗಿ ಹೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.